Hello everyone, welcome back to my channel. ನಾನಿವತ್ತು ಸೋಯಾ ಬಿರಿಯಾನಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಒಂದು ಕಪ್ ಈರುಳ್ಳಿ, ಆಮೇಲೆ ತರಕಾರಿಗಳು, ಅದು ಆಪ್ಷನಲ್, ಬೇಕಿದ್ರೆ ತಗೊಳ್ಳಿಲ್ಲ ಹಾಗೆ ಮಾಡ್ಬೋದು. ಮತ್ತು ಟೊಮೊಟೊ, ಅದು ಒಂದು ಕಪ್ ಅಷ್ಟು ತೊಗೊಂಡಿದ್ದೀನಿ. ಮತ್ತು ಖಾರಕ್ಕೆ ಒಂದು ಮೂರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಹಾಗೆ ಸೊಪ್ಪನ್ನ ತೊಗೊಂಡಿದ್ದೀನಿ. ಸೊ ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಪುದೀನನೂ ಯೂಸ್ ಮಾಡ್ಬೋದು. ಹಾಗೆ ಸೋಯಾ ಚಂಕ್ಸು ಮೈನ್ ಇಂಗ್ರೀಡಿಯೆಂಟ್ಸು. ಮತ್ತು ಬೇಯಿಸಿಟ್ಕೊಂಡ ಬಟಾಣಿ ಮತ್ತು ಡ್ರೈ ಮಸಾಲಾಸ್ ತೊಗೊಂಡಿದ್ದೀನಿ. ಮತ್ತು ಎರಡು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿದ್ದೀನಿ. ಮತ್ತು ಗರಂ ಮಸಾಲ ಎಮ್ ಟಿ ಆರ್ದವ್ರು ಯೂಸ್ ಮಾಡ್ತಾಯಿದ್ದೀನಿ. ಹಾಗೆ ಉಪ್ಪು, ಸಾಂಬಾರು ಪುಡಿನ ತೊಗೊಂಡಿದ್ದೀನಿ, ಮೊಸರು ತೊಗೊಂಡಿದ್ದೀನಿ, ಹಾಗೆ ಅಕ್ಕಿ ಮತ್ತು ಎಣ್ಣೆ. ಸೊ ಇಷ್ಟಿದ್ರೆ ಸೋಯಾ ಚಂಕ್ ಬಿರಿಯಾನಿ ಈಸಿಯಾಗಿ ಮನೆಯಲ್ಲೇ ಮಾಡ್ಕೊಂಡು ತಿನ್ಬೋದು, ತುಂಬ ಹೆಲ್ತಿ. ಫಸ್ಟು ಒಂದು ಪಾತ್ರೆ ನೀರು ತೊಗೊಂಡು ಅದನ್ನು ಕಾಯಕ್ಕಿಡಿ. ಒಂದು ನಿಮಿಷ, ಒಂದೆರಡು ನಿಮಿಷಕ್ಕೆ ಆದಮೇಲೆ ಅದಕ್ಕೆ ಸೋಯಾ ಚಂಕ್ಸ್ ಹಾಕಿ ಮತ್ತು ರುಚಿಗೆ ಒಂಚೂರು ಉಪ್ಪು ಹಾಕಿ ಒಂದು ಟೂ ಮಿನಿಟ್ಸ್ ಬಿಡಿ. ಅದೊಂಚೂರು ಕುದಿ ಬಂದರೆ ಸಾಕು. ಸೊ ಅನಂತರ ಅದನ್ನು ಸ್ಟವ್ ಆಫ್ ಮಾಡಿ ಅದು ತಣ್ಣಗಾಕಿ ಬಿಡಿ. ಸೊ ತಣ್ಣಗಾದ್ಮೇಲೆ ಅದರಲ್ಲಿ ನೀರಂಶ ಎಲ್ಲನೂ ಹಿಂಡಿ ಒಂದು ಪಾತ್ರೆಗೆ ಇಟ್ಕೊಳ್ಳಿ. ಸೊ ಆ ಪಾತ್ರೆಯಿಂದ ಅದಕ್ಕೆ ಮೊಸರು, ಒಂಚೂರು ಅರಿಶಿನ, ಉಪ್ಪು, ಖಾರದ ಪುಡಿ ಹಾಕಿ ಮಿಕ್ಸ್ ಮಾಡಿಕೊಂಡು ಒಂದು ಹತ್ತು ನಿಮಿಷ ನೆನೆಯಕ್ಕೆ ಬಿಟ್ಬಿಡಿ. ಸೊ ಅದು ನೆನೀತಾ ಇರಲಿ. ಸೊ ಈ ಕಡೆ ಸ್ಟವ್ ಮೇಲೆ ಒಂದು ಕುಕ್ಕರ್ನ ಇಟ್ಕೊಳ್ಳಿ. ಅದಕ್ಕೆ ಎರಡು ಚಮಚ ಎಣ್ಣೆ ಹಾಕ್ಕೊಳ್ಳಿ. ಸೊ ಎಣ್ಣೆ ಕಾದ ಮೇಲೆ ನಿಮ್ದು ಏನು ಡ್ರೈ ಮಸಾಲ ಇದೆ ಅಂದರೆ ಕಸ್ತೂರಿ ಮೇಥಿ, ಚಕ್ರ ಮೊಗ್ಗು, ಮರಾಠಿ ಮೊಗ್ಗು, ಪಲಾವ್ ಎಲೆ ಹಾಕ್ಕೊಂಡು ಹುರ್ಕೊಂಡು ಅದಕ್ಕೆ ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಳಿ. ಅದು ಚೆನ್ನಾಗಿ ಫ್ರೈ ಆದಮೇಲೆ ಈರುಳ್ಳಿನ ಹಾಕ್ಕೊಳ್ಳಿ. ಸೊ ಈರುಳ್ಳಿನೂ ಅಷ್ಟೇ, ಅದು ಚೆನ್ನಾಗಿ ಫ್ರೈ ಆಗಿ ಗೋಲ್ಡನ್ ಬ್ರೌನ್ ಬಂದರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಅಷ್ಟು ಚೆನ್ನಾಗಿ ಫ್ರೈ ಆದಮೇಲೆ ಏನು ಸೊಪ್ಪುಗಳಿದೆ ಹಚ್ಚಿಟ್ಕೊಂಡಿರೋ ಸೊಪ್ಪು ಅದನ್ನು ಹಾಕಿ ಚೆನ್ನಾಗಿ ಬಾಡಿಸ್ಕೊಳ್ಳಿ. ಅದು ನೀರಿನಂಶ ಎಲ್ಲ ಹೋಗಿ ಅದು ಚೆನ್ನಾಗಿ ಬಾಡಿದ್ಮೇಲೆ ಹಚ್ಚಿಟ್ಕೊಂಡಿರೋ ತರಕಾರಿ ಇದೆಯಲ್ಲ, ಸೊ ಅದನ್ನು ಸೇರಿಸ್ಕೊತೀನಿ. ಸೊ ತರಕಾರಿ ಆಪ್ಷನಲ್, ಬೇಕಿದ್ದರೆ ಹಾಕ್ಬೋದು, ಬರೀ ಇಲ್ಲಾಂದರೆ ಸೋಯಾ ಚಂಕ್ಸಲ್ಲೇ ಮಾಡ್ಬೋದು. ನಾನಿಲ್ಲಿ ತರಕಾರಿ ಆಲೂಗೆಡ್ಡೆ, ಬೀನ್ಸು ಮತ್ತು ದಪ್ಪ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಸೊ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಫ್ರೈ ಮಾಡ್ತೀನಿ. ಸ್ವಲ್ಪ ಫ್ರೈ ಆಗಬೇಕು. ಸೊ ಚೆನ್ನಾಗಿ ಫ್ರೈ ಆದರೆ ತರಕಾರಿ ಉಪ್ಪು ಹಿಡಿಯುತ್ತೆ ಮತ್ತು ಟೇಸ್ಟು ಚೆನ್ನಾಗಿರುತ್ತೆ. ಸೊ ಅದು ಚೆನ್ನಾಗಿ ಫ್ರೈ ಆದಮೇಲೆ ಏನು ಬೇಯಿಸಿಟ್ಕೊಂಡಿದ್ದೀರ ಬಟಾಣಿ ಅದನ್ನು ಸೇರಿಸ್ತೀನಿ. ಸೊ ಬಟಾಣಿನೂ ಅಷ್ಟೇ ಆಲ್ರೆಡಿ ಬೆಂದಿರೋದ್ರಿಂದ ಜಾಸ್ತಿ ಜಾಸ್ತಿ ಟೈಮ್ ತೊಗೊಳ್ಳಲ್ಲ. ಜಸ್ಟ್ ಒಂದು ಟೂ ಮಿನಿಟ್ಸ್ ಅದನ್ನ ಇದು ಫ್ರೈ ಆದರೆ ಸಾಕು. ಆಮೇಲೆ ಅದಕ್ಕೆ ಟೊಮೊಟೊನ ಆ್ಯಡ್ ಮಾಡ್ತೀನಿ. ಸೊ ಟೊಮೊಟೊನ ಹಾಕಿ ಚೆನ್ನಾಗಿ ಫ್ರೈ ಆಗಬೇಕು. ಅದು ಟೊಮೊಟೊ ಚೆನ್ನಾಗಿ ಬೆಂದರೆ ನಿಮಗೆ ಹುಳಿ ಅಂಶ ಬಿಡುತ್ತೆ ಮತ್ತು ಟೇಸ್ಟು ಚೆನ್ನಾಗಿರುತ್ತೆ. ಹಾಗಾಗಿ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಸೊ ಸ್ವಲ್ಪ ಹೊತ್ತು ಬೆಂದು ಚೆನ್ನಾಗಿ ಟೇಸ್ಟೆಲ್ಲ ಹಿಡಿದ ಹಿಡಿದ ಮೇಲೆ ಅದಕ್ಕೆ ಸ್ವಲ್ಪ ಒಂದು ಎರಡು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಅದಕ್ಕೆ ಸೇರಿಸ್ಕೊಳ್ಳೋಣ. ಸೊ ಅದು ಅಷ್ಟೇ ಒಂದೆರಡು ನಿಮಿಷ ಹುರಿಯೋಣ, ಏಕೆಂದರೆ ಅದು ಮಸಾಲೆ ಹಿಡಿಯುತ್ತೆ ಮತ್ತು ಅದು ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ಹಾಗಾಗಿ ಒಂಚೂರು ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೇನು ಮನೆಯದು ಸಾಂಬಾರು ಪುಡಿ ಇದೆ ಅದೊಂದು ಎರಡು ಸ್ಪೂನ್ ಸೇರಿಸ್ಕೊತೀನಿ. ಯಾಕೆಂದರೆ ಚಿಲ್ಲಿ ಆಲ್ರೆಡಿ ಯೂಸ್ ಮಾಡಿದ್ದೀನಿ ಒಂದು ಮೂರು, ಹಾಗಾಗಿ ಎರಡು ಸ್ಪೂನ್ ಸಾಕು ಒಂದೆರಡು ಪಾವ್ಗೆ. ಮತ್ತು ಎಣ್ಣೆ ಕಮ್ಮಿ ಅನ್ನಿಸ್ತು, ಹಾಗಾಗಿ ಒಂಚೂರು ಎಣ್ಣೆ ಸೇರಿಸ್ಕೊಂಡಿದ್ದೀನಿ. ಹಾಗೆ ಮಿಕ್ಸರ್ ಮಾಡ್ಕೊಂಡಿರೋ ಸೋಯಾ ಶೇಂಗಾ ಸೇರಿಸ್ಕೊತೀನಿ ಮಸಾಲೆಗೆಲ್ಲ. ಸೇರಿಸ್ಕೊಂಡು ಅದೊಂದು ಎರಡು ನಿಮಿಷ ಮಸಾಲೆ ಹಿಡೀಲಿ ಅಂತ ಫ್ರೈ ಮಾಡ್ತೀನಿ. ಆಮೇಲೆ ಒಂದು ಸ್ಪೂನಷ್ಟು ಗರಂ ಮಸಾಲ ಹಾಕ್ಕೋತೀನಿ. ಸೊ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಹಾಗೆ ತರಕಾರಿ ಮಸಾಲೆ ಎಲ್ಲ ಹಿಡೀಲಿ ಅನ್ನ ಮತ್ತು ಎಣ್ಣೆನ ಬಿಟ್ಕೊಳ್ಳಿ ಅಂತ ಒಂದು ಟೂ ಮಿನಿಟ್ಸ್ ವೆಯ್ಟ್ ಮಾಡ್ತೀನಿ. ಆಮೇಲೆ ಅದಕ್ಕೆ ಎರಡು ಸ್ಪೂನಷ್ಟು ಮೊಸರನ್ನ ಹಾಕ್ತೀನಿ. ಸೊ ಬಿರಿಯಾನಿ ಅಂದರೆ ಮೊಸರು ಹಾಕಲೇಬೇಕಲ್ಲ, ಸೊ ಟೇಸ್ಟ್ ಚೆನ್ನಾಗಿರುತ್ತೆ. ಆಮೇಲೆ ನಾನು ಎರಡು ಪಾವು ಅಕ್ಕಿಗೆ ಮಸಾಲೆ ಹಾಕಿರೋದ್ರಿಂದ ನಾಲ್ಕು ಗ್ಲಾಸ್ ನೀರು ಹಾಕೋತೀನಿ. ಸೊ ಕುಕ್ಕರಲ್ಲಿ ಮಾಡೋದ್ರಿಂದ ಹಾಗೆ ಸಣ್ಣ ಅಕ್ಕಿ ಆಗಿರೋದ್ರಿಂದ ಅಷ್ಟೇ ಸಾಕಾಗುತ್ತೆ. ಅದು ಸ್ವಲ್ಪ ಕುದಿ ಬಂದಮೇಲೆ ಉಪ್ಪು ಹಾಕ್ಕೊಂಡು, ಯಾಕೆಂದರೆ ತರಕಾರಿ ಮಾತ್ರ ಹಾಕಿದ್ದು, ಸ್ವಲ್ಪ ಉಪ್ಪು ಸೇರಿಸ್ಕೊಂಡು ಆಮೇಲೆ ಅಕ್ಕಿನ ಸೇರಿಸ್ಕೊಂಡು ಮಿಕ್ಸರ್ ಮಾಡಿ ಎರಡು ವಿಷಲ್ ಬರ್ಸ್ಕೊತೀನಿ. ಇನ್ಕೇಸ್ ನೀವೇನಾದರೂ ಪಾತ್ರೆಯಲ್ಲಿ ಮಾಡ್ತೀರಾ ಅಥವಾ ಅಕ್ಕಿ ಬೇರೆ ಇದೆ ನೀರು ಜಾಸ್ತಿ ತೊಗೊಳುತ್ತೆ ಅಂದರೆ ನೋಡ್ಕೊಂಡು ನೀರು ಹಾಕ್ಕೊಳ್ಳಿ. ಸೊ ಎರಡು ವಿಷಲ್ ಬರ್ಸ್ಕೊಂಡ್ರೆ ನಿಮಗೆ ತುಂಬ ಚೆನ್ನಾಗಿರೋ ಸೋಯಾ ಚಂಕ್ಸ್ ಬಿರಿಯಾನಿ ರೆಡಿ ಆಗುತ್ತೆ. ಆ್ಯಕ್ಚುಲಿ ಸೋಯಾ ಚಂಕ್ದು ಸ್ಪೆಷಾಲಿಟಿ ಹೇಳಬೇಕು ಅಂತ ಅಂದರೆ ಇದು ಸೋಯಾಬೀನ್ಸಿಂದ ಮಾಡೋದು, ಸೊ ಪ್ಯೂರ್ಲಿ ವೆಜ್ಜು. ಹಾಗೆ ಇದ್ರದ್ದು ಫ್ಯಾಟು ಸೋಯಾ ಬೀನ್ಸ್ಗಿಂತನೂ ಕಮ್ಮಿ ಇರುತ್ತೆ, ಬಟ್ ಪ್ರೋಟೀನ್ಸ್ ಜಾಸ್ತಿ ಇರುತ್ತೆ. ಸೊ ನೀವು ಎಲ್ಲರಿಗೂ ಕೊಡ್ಬೋದು, ಮಕ್ಕಳಿಗೆ ದೊಡ್ಡವರಿಗೆ ಎಲ್ಲರಿಗೂ ಕೊಡ್ಬೋದು. ತುಂಬ ಚೆನ್ನಾಗಿರುತ್ತೆ ಟೇಸ್ಟಲ್ಲೂ ಅಷ್ಟೇ. ಹಾಗೆ ಯಾರಾದರೂ ನಾನ್ ವೆಜ್ ಕೆಲವು ಟೈಮಲ್ಲಿ ನಾನ್ ವೆಜ್ ತಿನ್ನೋಕ್ಕಾಗಲ್ಲ ಅಂತಿದ್ರೆ, ಮಿಸ್ ಮಾಡ್ಕೋತಿದ್ರೆ, ಸೊ ಇದನ್ನು ಮಾಡ್ಕೊಂಡು ತಿನ್ಬೋದು. ಇದು ಸ್ವಲ್ಪ ನಾನ್ ವೆಜ್ ಫೀಲೇ ಕೊಡುತ್ತೆ, ಬಟ್ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಯಾವುದಾದ್ರೂ ಗ್ರೇವಿ ಜೊತೆ ಅಥವಾ ಮೊಸರು ಬಜ್ಜಿ ಜೊತೆ ತಿನ್ಕೋಬೋದು. ಬಟ್ ಮಾಡೋದು ತುಂಬಾ ಈಸಿ, ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಂತ ಅನಿಸ್ಬೋದು, ಬಟ್ ತುಂಬಾ ಈಸಿ. ಎಲ್ಲ ಹಚ್ಚಿಟ್ಕೊಂಡಿದ್ರೆ ಬೇಗ ಆಗಿಬಿಡುತ್ತೆ. ಸೊ ಎರಡು ವಿಷಲ್ ಬಂದಾದಮೇಲೆ ಆಫ್ ಮಾಡಿ, ಎಲ್ಲ ಕುಕ್ಕರಲ್ಲಾದರೆ ಆಲ್ಮೋಸ್ಟ್ ಎಲ್ಲ ಮಿಕ್ಸರ್ ಮೇಲ್ಗಡೆ ಇರುತ್ತೆ. ಸೊ ಹಾಗಾಗಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಿಮ್ಗೆ ಯಾವ ರೀತಿ ಬೇಕು ಆ ಥರ ಸರ್ವ್ ಮಾಡಿಕೊಂಡು ತಿನ್ಬೋದು. ಸೊ ಈಸಿಯಾಗಿ ಮಾಡಿ ಎಲ್ಲರೂ ತಿನ್ನೋಂಥ ರೆಸಿಪಿನ ಮಾಡಿದ್ದೀನಿ. ಸೊ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.